ವೀಕ್ಷಕರ ನಮಸ್ಕಾರ. ಅಧಿಕಾರ ಹಂಚಿಕೆ ಸೂತ್ರದ ಕುರಿತು ಮತ್ತು ಅಧಿಕಾರ ಹಸ್ತಾಂತರದ ಕುರಿತು ಯಾವ ನಾಯಕರು ಮಾತಾಡಬಾರ್ದು, ಯಾವ ಸಚಿವರು ಮಾತಾಡಬಾರ್ದು, D C M D K Shivakumar ಬಣದ ನಾಯಕರು ಮಾತಾಡಬಾರ್ದು, ಅದೇ ರೀತಿ ಸಿಎಂ ಸಿದ್ದರಾಮಯ್ಯ ಬಣದ ನಾಯಕರು ಸಚಿವರು ಕೂಡ ಮಾತನಾಡಬಾರ್ದು. ಈಗಂತ ದೆಹಲಿಯಿಂದಲೇ ಕಟ್ಟಪ್ಪಣೆ ಬಂದಿತ್ತು. ಕಳೆದ ಕೆಲವು ತಿಂಗಳಿಂದ ದೆಹಲಿಯಿಂದ ಕಟ್ಟಪ್ಪಣೆ ರಾಜ್ಯಕ್ಕೆ ಬರುತ್ತಲೇ ಇದೆ. ರಾಹುಲ್ ಗಾಂಧಿ ಅವರು ಖುದ್ದು ರಾಹುಲ್ ಗಾಂಧಿ ಅವರೇ ಒಂದು ಸೂಚನೆಯನ್ನು ಕೊಡ್ತಿದ್ದಾರೆ. ಅಷ್ಟೇ ಅಲ್ಲ, ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೂಡ ಈ ಕುರಿತಂತೆ ಅಧಿಕಾರ ಹಂಚಿಕೆ ಸೂತ್ರದ ಕುರಿತಂತೆ, ಅಧಿಕಾರ ಹಸ್ತಾಂತರದ ಕುರಿತಂತೆ ಯಾವುದೇ ನಾಯಕರು ಹೇಳಿಕೆ ನೀಡಬಾರ್ದು, ಇದೆಲ್ಲ ಹೈಕಮಾಂಡ್ ನಿರ್ಧಾರ ಮಾಡುತ್ತೆ ಅಂತ ಪದೇ ಪದೇ ರಾಜ್ಯ ನಾಯಕರಿಗೆ ಹೇಳಿದ್ರು ಕೂಡ ಅಧಿಕಾರ ಹಂಚಿಕೆಯ ವಿಚಾರವಾಗಿ ಮಾತುಗಳು ನಿಲ್ಲುತ್ತಿಲ್ಲ. ಈಚೆಗೆ ಕಳೆದ ಎರಡು ಮೂರು ದಿನಗಳ ಹಿಂದೆ ಅಷ್ಟೇ D C M D K Shivakumar ಬಣದ ನಾಯಕರು ಮತ್ತೆ ವರಸೆ ತೆಗೆದಿದ್ದಾರೆ ಅಧಿಕಾರ ಹಂಚಿಕೆ ಸೂತ್ರದ ಕುರಿತು. ಡಿಸೆಂಬರ್ನಲ್ಲಿ D C M D K Shivakumar ಅವರು ಸಿಎಂ ಆಗಲಿದ್ದಾರೆ, ಅದೇ ರೀತಿ ಮುಂದಿನ ದಿನಗಳಲ್ಲಿ ಅಧಿಕಾರ ಹಂಚಿಕೆ ಆಗಲಿದೆ, D C M D K Shivakumar ಅವರು ಸಿಎಂ ಆಗಲಿದ್ದಾರೆ ಎಂಬ ಮಾತುಗಳು D C M D K Shivakumar ಬಣದ ನಾಯಕರು ಆಡುತ್ತಿದ್ದಾರೆ. ಇದೆಲ್ಲದರ ಹೊರತಾಗಿ ಕಳೆದ ಎರಡು ದಿನಗಳ ಹಿಂದೆ ಅಷ್ಟೇ ಸಿಎಂ ಸಿದ್ದರಾಮಯ್ಯನವರು ಒಂದು ಬಿಗ್ ಶಾಕಿಂಗ್ ನ್ಯೂಸ್ ಕೊಟ್ಟಿದ್ದಾರೆ. ವಿರೋಧಿ ಬಣಕ್ಕೆ ಒಂದು big statement, big shocking news ಕೂಡ ಕೊಟ್ಟಿದ್ದಾರೆ. ಏನದು ಅಂದ್ರೆ, ಸಿದ್ದರಾಮಯ್ಯನವರು ಹೇಳಿದ್ದೇನಪ್ಪ ಅಂದ್ರೆ, ಮುಂದಿನ ಐದು ವರ್ಷಗಳ ಕಾಲ ನಾನೇ ಸಿಎಂ ಆಗಿರ್ತೀನಿ, ಈಗಾಗಲೇ ಉಳಿದಿರ್ತಕ್ಕಂಥ ಮುಂದಿನ ಎರಡೂವರೆ ವರ್ಷಗಳ ಕಾಲ ನಾನೇ ಸಿಎಂ ಆಗಿರ್ತೀನಿ ಅಂತ ಹೇಳಿಕೆ ನೀಡುವ ಮೂಲಕ D C M D K Shivakumar ಅವರಿಗೆ ಒಂದು ಟಕ್ಕರ್ ಅನ್ನು ನೀಡಿದ್ದಾರೆ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರು ಇಂಥದ್ದೊಂದು ಹೇಳಿಕೆ ನೀಡಿದ್ದಾದ್ರು ಯಾಕೆ? ಸತತವಾಗಿ ಮೂರನೇ ಬಾರಿಗೆ ಸಿಎಂ ಸಿದ್ದರಾಮಯ್ಯ ಅವರು ಇಂಥದ್ದೊಂದು ಹೇಳಿಕೆ ನೀಡುತ್ತಿದ್ದಾರೆ. ವೀಕ್ಷಕರೇ, ಇಲ್ಲಿ ಪ್ರಮುಖವಾಗಿ ಒಂದೇ ಒಂದು ಕಾರಣಕ್ಕಾಗಿ ಸಿಎಂ ಸಿದ್ದರಾಮಯ್ಯನವರು ಇಂಥದ್ದೊಂದು ಹೇಳಿಕೆ ನೀಡಿದ್ದಾರೆ. ಯಾಕಂದ್ರೆ ಈಗಾಗಲೇ ಕಾಂಗ್ರೆಸ್ ವಲಯದಲ್ಲಿ ಬಹುತೇಕ ಚರ್ಚೆ ನಡೀತಿದೆ. ಏನಂದ್ರೆ, ಡಿಸೆಂಬರ್ ಹೊತ್ತಿಗೆ ಸಿಎಂ ಸಿದ್ದರಾಮಯ್ಯನವರು ಅಧಿಕಾರ ವಹಿಸಿಕೊಂಡ್ರು ಅಂದ್ರೆ ಎರಡೂವರೆ ವರ್ಷವಾಗುತ್ತೆ. ಅಧಿಕಾರ ಹಂಚಿಕೆ ಸೂತ್ರದಂತೆ D C M D K Shivakumar ಅವರಿಗೆ ಸಿಎಂ ಸ್ಥಾನವನ್ನು ನೀಡಬೇಕು. ಡಿಸೆಂಬರ್ನಲ್ಲಿ ಏನಾದರೂ ಆಗಬಹುದು. ಬಹುತೇಕ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರು ಬಿಹಾರ್ ಚುನಾವಣೆಯ ಫಲಿತಾಂಶವನ್ನು ನೋಡಿಕೊಂಡು ಮುಂದಿನ ನಿರ್ಧಾರವನ್ನು ಮಾಡಲಿದ್ದಾರೆ ಎಂಬ ಮಾತುಗಳು ಕೂಡ ರಾಜಕೀಯ ವಲಯದಲ್ಲಿ ಹರಿದಾಡ್ತಿವೆ. ಅದೇ ರೀತಿ D C M D K Shivakumar ಬಣದ ನಾಯಕರು ಕೂಡ ಸಿಎಂ ಬದಲಾವಣೆ ಆಗುತ್ತೆ, ಡಿಸೆಂಬರ್ನಲ್ಲಿ D C M D K Shivakumar ಅವರು ಕೂಡ ಸಿಎಂ ಆಗಲಿದ್ದಾರೆ ಅಂತ ಹೇಳಿಕೆ ನೀಡುತ್ತಿರುವುದು ಎಲ್ಲೋ ಒಂದ್ ಕಡೆ ಸಿಎಂ ಸಿದ್ದರಾಮಯ್ಯನವರಿಗೆ ಇರುಸು ಮುರುಸು ತರಿಸಿದೆ. ಇದರಿಂದಾಗಿ ಎರಡು ದಿನಗಳ ಹಿಂದೆ ಅಷ್ಟೇ ಮೈಸೂರಿನಲ್ಲಿ ಸಿಎಂ ಸಿದ್ದರಾಮಯ್ಯನವರು ಒಂದು ಹೇಳಿಕೆ ಕೊಟ್ಟರು. ಅದೇನಪ್ಪ ಅಂದ್ರೆ, ಉಳಿದಿರ್ತಕ್ಕಂಥ ಮುಂದಿನ ಎರಡೂವರೆ ವರ್ಷಗಳ ಕಾಲ ನಾನೇ ಸಿಎಂ ಆಗಿರ್ತೀನಿ, ಮುಂದಿನ ಐದು ವರ್ಷಗಳವರೆಗೆ ನಾನೇ ಪೂರ್ಣಾವಧಿ ಸಿಎಂ ಆಗಿರ್ತೀನಿ ಎಂಬ ಸ್ಟೇಟ್ಮೆಂಟ್ ಕೊಡುವ ಮೂಲಕ D C M D K Shivakumar ಅವರ ಬಣಕ್ಕೆ ದೊಡ್ಡ ಶಾಕ್ ಅನ್ನು ನೀಡಿದ್ದಾರೆ. ಈ ಹೇಳಿಕೆ ನೀಡುವ ಮೂಲಕ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರಿಗೆ ಸಿಎಂ ಸಿದ್ದರಾಮಯ್ಯನವರು ಒಂದು ಬಿಗ್ ಸಂದೇಶ, ದೊಡ್ಡ ಸಂದೇಶ ಕಳಿಸಿದ್ದಾರೆ. ಏನಿದ್ರ ಅರ್ಥ? ಸಿಎಂ ಸಿದ್ದರಾಮಯ್ಯನವರು ಈ ಹೇಳಿಕೆಯನ್ನು ಸುಮ್ಮನೆ ಕೊಟ್ಟಿಲ್ಲ. ಬದಲಿಗೆ ನಾನು ಯಾವುದೇ ಕಾರಣಕ್ಕೂ ಸಿಎಂ ಹುದ್ದೆಯನ್ನು ಬಿಟ್ಟು ಕೊಡುವುದಿಲ್ಲ ಎಂಬ ಸಂದೇಶ ಯಾಕೆ ಕಳಿಸಿದ್ರಪ್ಪ ಅಂದ್ರೆ, ನೀವು ಒತ್ತಾಯಪೂರ್ವಕವಾಗಿ ಯಾವುದೋ ಒತ್ತಡಕ್ಕೆ ಮಣಿದು, ವಿರೋಧಿ ಬಣಗಳ ಒತ್ತಾಯಕ್ಕೆ ಮಣಿದು ಮತ್ತು ನನ್ನನ್ನು ಇಕ್ಕಟ್ಟಿನಲ್ಲಿ ಸಿಲುಕಿಸುವ ಮೂಲಕ ಒತ್ತಾಯದಿಂದ ಸಿಎಂ ಹುದ್ದೆಯನ್ನು ಪಡೆಯುವುದಕ್ಕೆ ಸಾಧ್ಯವಾಗುವುದಿಲ್ಲ. ನೀವು ನನ್ನಿಂದ ಒತ್ತಾಯಪೂರ್ವಕವಾಗಿ ಸಿಎಂ ಹುದ್ದೆಯನ್ನು ಪಡೆಯುವುದಕ್ಕೆ ಸಾಧ್ಯವಾಗುವುದಿಲ್ಲ. ಯಾಕಂದ್ರೆ ನನಗೆ ಸುಲಭವಾಗಿ ಆಡಳಿತ ನಡೆಸುವುದಕ್ಕೆ ಅವಕಾಶ ಕೊಟ್ಟರೆ, ಸಹಕಾರ ನೀಡಿದರೆ ನಾನು ಮುಂದಿನ ದಿನಗಳಲ್ಲಿ ಸಿಎಂ ಹುದ್ದೆಯನ್ನು ನೀಡುತ್ತೇನೆ ಎಂಬ ಇದರ ಅರ್ಥವಾಗಿದೆ. ಅಂದ್ರೆ ನೀವು ಪದೇ ಪದೇ ಈ ತರದ ಹೇಳಿಕೆ ನೀಡುವ ಮೂಲಕ ನನ್ನ ಮೇಲೆ ಒತ್ತಡ ತರುವಂತ ತಂತ್ರ ನೀವು ಯಾವುದೇ ಕಾರಣಕ್ಕೂ ಮಾಡಬಾರದು. ನನ್ನ ಸಹಮತದೊಂದಿಗೆ ಮಾತ್ರ ನಾನು ಅಧಿಕಾರ ಬಿಟ್ಟುಕೊಡುವುದಕ್ಕೆ ಸಾಧ್ಯ. ಪದೇ ಪದೇ ಈ ತರದ ಒತ್ತಡ ತಂತ್ರಗಳನ್ನು ನೀವು ಅನುಸರಿಸಿದ್ರೆ ಯಾವುದೇ ಕಾರಣಕ್ಕೂ ನಾನು ಸಿಎಂ ಹುದ್ದೆಯನ್ನು ಬಿಟ್ಟು ಕೊಡುವುದಿಲ್ಲ ಎಂಬ ಸಂದೇಶವನ್ನು ವಿರೋಧಿ ಬಣಕ್ಕೆ, ಅದೇ ರೀತಿ ಕಾಂಗ್ರೆಸ್ನ ಹೈಕಮಾಂಡ್ ನಾಯಕರಿಗೆ ಸಿಎಂ ಸಿದ್ದರಾಮಯ್ಯನವರು ಕಳಿಸಿರುವುದಂತೂ ಸ್ಪಷ್ಟ. ಅಧಿಕಾರ ಹಂಚಿಕೆಯ ಸೂತ್ರ ಕಾಲ ಬರಲಿ, ಖುದ್ದಾಗಿ ನಾವು ಮಾತನಾಡೋಣ. ಈ ಹೈಕಮಾಂಡ್ ನಾಯಕರ ಮಟ್ಟಿಗೆ ಹೈಕಮಾಂಡ್ ನಾಯಕರ ಮಟ್ಟದಲ್ಲಿ ನಡೆದಿರ್ತಕ್ಕಂಥದ್ದು, ಇಬ್ಬರು ಮೂವರು ನಾಯಕರ ನಡುವೆ ನಡೆತಕ್ಕಂಥ ಚರ್ಚೆ ಆದಿ ಬೀದಿಯಲ್ಲಿ ಆಗುವುದು ಬೇಡ ಎಂಬ ಸಂದೇಶವನ್ನು ಸಿಎಂ ಸಿದ್ದರಾಮಯ್ಯನವರು ಕಳಿಸಿದ್ದಾರೆ. ಹಾಗಾದ್ರೆ ಸಿದ್ದರಾಮಯ್ಯನವರ ಹೇಳಿಕೆಗೆ ನೀವೇನ್ ಹೇಳ್ತೀರಾ? ಕಾಮೆಂಟ್ ಮಾಡಿ ತಿಳಿಸಿ.